ಗ್ರ್ಯಾಂಡ್ ಫಿನಾಲೆ ಹಂತಕ್ಕೆ ಒಟ್ಟು ಆರು ಜನ ಸ್ಪರ್ಧಿಗಳು ಕಾಲಿಟ್ಟಿದ್ದರು. ಹನುಮಂತ ಲಂಬಾಣಿ, ತ್ರಿವಿಕ್ರಮ್, ಮೋಕ್ಷಿತಾ ಪೈ, ಭವ್ಯಗೌಡ, ರಜತ್ ಹಾಗೂ ಮಂಜು ಫೈನಲಿಸ್ಟ್ಗಳಾಗಿದ್ದರು. ಈ ಆರು ಜನರ ಪೈಕಿ ಯಾರು ಗೆಲುವಿನ ನಗೆ ಬೀರಿದ್ರು ಅಂತ ನೋಡ್ಕೊಂಬರೋಣ. ಬಿಗ್ ಬಾಸ್ ಮನೆಯಿಂದ ಗೀತಾ ಸೀರಿಯಲ್ ಖ್ಯಾತಿಯ ಭವ್ಯಗೌಡ ಅವರು ಟಾಪ್ 6 ಫೈನಲಿಸ್ಟ್ಗಳ ಪೈಕಿ ಅತಿ ಕಡಿಮೆ ವೋಟ್ಸ್ ಪಡೆದು ಭವ್ಯಗೌಡ ಅವರು ಎಲಿಮಿನೇಟ್ ಆಗಿದ್ದಾರೆ. ಆರನೇ ಸ್ಥಾನ ಪಡೆದು ಔಟ್ ಆದ ಭವ್ಯಗೌಡಗೆ 64,48,853 ಮತಗಳು ಬಿದ್ದಿದೆ. ಶನಿವಾರ ಸಂಚಿಕೆಯಲ್ಲಿ ಒಂದೇ ಎಲಿಮಿನೇಷನ್ ನಡೆದಿದ್ದು, ಭವ್ಯಗೌಡ ಅವರು ಮಾತ್ರ ಔಟ್ ಆಗಿದ್ದಾರೆ. ಇನ್ನು ಭಾನುವಾರದ ದಿನಕ್ಕೆ ತ್ರಿವಿಕ್ರಮ್, ರಜತ್, ಹನುಮಂತ, ಮೋಕ್ಷಿತಾ ಮತ್ತು ಮಂಜು ಅವರು ಕಾಲಿಟ್ಟಿದ್ದರು. ಇನ್ನು ಭಾನುವಾರದ ಸಂಚಿಕೆಯಲ್ಲಿ ಉಗ್ರಂ ಮಂಜು, ಹನುಮಂತ, ತ್ರಿವಿಕ್ರಮ್, ರಜತ್, ಮೋಕ್ಷಿತಾ ಪೈ ಫೈಟ್ ಮಾಡುತ್ತಿದ್ದರು. ಈ ಐವರ ಪೈಕಿ ಯಾರಿಗೆ ಟ್ರೋಫಿ ಸಿಗಲಿದೆ ಎಂದು ವೀಕ್ಷಕರು ತುಂಬಾ ಕಾತುರದಿಂದ ಕಾಯುತ್ತಿದ್ದರು. ಆದರೆ ಟ್ರೋಫಿಗೆ ಸನಿಹದಲ್ಲಿದ್ದಾಗಲೇ ನಟ ಉಗ್ರಂ ಮಂಜು ಅವರು ಎಲಿಮಿನೇಟ್ ಆಗಿದ್ದಾರೆ. ಮಂಜು ಅವರ ಎಲಿಮಿನೇಷನ್ ಬಹಳ ವಿಭಿನ್ನವಾಗಿ ಮಾಡಲಾಗಿತ್ತು. ಮನೆಯೊಳಗೆ ಬಂದ ಡ್ಯಾನ್ಸರ್ಸ್ಗಳು ಇದ್ದ ಐವರು ಫೈನಲಿಸ್ಟ್ಗಳ ಜೊತೆಗೆ ಡ್ಯಾನ್ಸ್ ಮಾಡುತ್ತಿದ್ದರು. ನಂತರ ಉಳಿದ ಸ್ಪರ್ಧಿಗಳಿಗೆ ಗೊತ್ತಾಗದಂತೆ ಮಂಜು ಅವರನ್ನು ಹೊರಗೆ ತರಲಾಯಿತು. ಟಾಪ್ 5 ಫೈನಲಿಸ್ಟ್ಗಳ ಪೈಕಿ ಉಗ್ರಂ ಮಂಜು ಅವರು ಐದನೇ ಸ್ಥಾನ ಪಡೆದಿದ್ದಾರೆ. ಗ್ರ್ಯಾಂಡ್ ಫಿನಾಲೆಯಲ್ಲಿ ಕೊನೆಯ ಎಲಿಮಿನೇಷನ್ ನಡೆದಿದ್ದು, ನಾಲ್ಕನೇ ಸ್ಥಾನದಲ್ಲಿ ಮೋಕ್ಷಿತಾ ಪೈ ಅವರು ಬಂದಿದ್ದಾರೆ. ಥರ್ಡ್ ರನ್ನರ್ ಅಪ್ ಆಗಿ ಬಂದ ಪಾರು. ವಿಭಿನ್ನವಾಗಿ ಎಲಿಮಿನೇಷನ್ ನಡೆಸಿದ ಬಿಗ್ ಬಾಸ್. ಟಾಪ್ನಲ್ಲಿದ್ದ ನಾಲ್ಕು ಸ್ಪರ್ಧಿಗಳನ್ನು ಪ್ರತ್ಯೇಕ ಬಾಕ್ಸ್ನಲ್ಲಿ ಇರಿಸಲಾಗಿತ್ತು. ಆ ಬಾಕ್ಸ್ನಲ್ಲಿ ಹೊಗೆಯನ್ನು ತುಂಬಿಸಲಾಗಿತ್ತು. ಹೊಗೆ ಪೂರ್ತಿಯಾಗಿ ಕಡಿಮೆಯಾದಾಗ ಯಾವ ಸ್ಪರ್ಧಿ ಇರುವುದಿಲ್ಲವೋ ಅವರು ಔಟ್ ಆದಂತೆ ಎಂದು ಈ ಪ್ರಕ್ರಿಯೆಯಲ್ಲಿ ಹೇಳಲಾಗಿತ್ತು. ಆ ಪ್ರಕ್ರಿಯೆಯ ಪೈಕಿಯಲ್ಲಿ ಮೋಕ್ಷಿತಾ ಪೈ ಅವರು ಎಲಿಮಿನೇಷನ್ ಆದರು. ಇನ್ನು ಮನೆಯೊಳಗೆ ಮೂರು ಮಂದಿ ಫೈನಲಿಸ್ಟ್ಗಳಿದ್ದು, ಅವರನ್ನು ಕಿಚ್ಚ ಸುದೀಪ್ ಅವರು ಸ್ವತಃ ತಾವೇ ಬಿಗ್ ಬಾಸ್ ಮನೆ ಒಳಗೆ ಹೋಗಿ ವೇದಿಕೆಯ ಮೇಲೆ ಕರೆದುಕೊಂಡು ಬಂದಿದ್ದಾರೆ. ಆ ಮೂವರ ಪೈಕಿ ಎಲ್ಲರನ್ನೂ ಮನೆಗೆ ಕಳುಹಿಸಿದ ಮೇಲೆಯೇ ನಾನು ಇಲ್ಲಿಂದ ಹೋಗೋದು ಅಂತ ಹೇಳ್ತಿದ್ದ ರಜತ್ ಕಿಶನ್ ಅವರು ಎಲಿಮಿನೇಟ್ ಆಗಿದ್ದಾರೆ. 50 ದಿನಗಳು ಕಳೆದ ನಂತರ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟವರು ರಜತ್ ಕಿಶನ್. ಬಿಗ್ ಬಾಸ್ ಸೀಸನ್ 11 ಎರಡನೆಯ ರನ್ನರ್ ಅಪ್ ಆಗಿ ರಜತ್ ಕಿಶನ್ ಅವರು ಹೊರಗಡೆ ಬಂದಿದ್ದಾರೆ. ಇನ್ನು ರನ್ನರ್ ಅಪ್ ಆಗಿರುವ ತ್ರಿವಿಕ್ರಮ್ ಅವರು ಮೊದಲ ದಿನದಿಂದಲೂ ಇದ್ದು, ಎಲ್ಲ ಪ್ರೆಷರ್ಗಳನ್ನು ಹ್ಯಾಂಡಲ್ ಮಾಡಿ, ಸವಾಲುಗಳನ್ನು ಎದುರಿಸಿ, ಟಾಸ್ಕ್ಗಳಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ನೀಡಿ ತ್ರಿವಿಕ್ರಮ್ ಅವರು ವಿನ್ನರ್ ಆಗಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ ತ್ರಿವಿಕ್ರಮ್ಗೆ ಹೋಲಿಸಿದರೆ ಹನುಮಂತಗೆ ಹೆಚ್ಚು ವೋಟ್ಸ್ಗಳು ಲಭಿಸಿವೆ. ರನ್ನರ್ ಅಪ್ ತ್ರಿವಿಕ್ರಮ್ಗೆ 2 ಕೋಟಿಗೂ ಅಧಿಕ ವೋಟ್ಸ್ಗಳು ಬಿದ್ದಿವೆ. Bigg Boss Kannada season 11 grand finale ಮುಕ್ತಾಯವಾಗಿದ್ದು, ವಿಜೇತರಾಗಿ ಹನುಮಂತ ಲಮಾಣಿಯವರು ಹೊರಹೊಮ್ಮಿದ್ದಾರೆ. ರೆಕ್ಕೆಗಳನ್ನೊಳಗೊಂಡ Bigg Boss Kannada season 11 winner trophy ಹಳ್ಳಿ ಹಕ್ಕಿ ಹನುಮಂತ ಲಮಾಣಿಯವರಿಗೆ ಪಾಲಾಗಿದೆ.
ವಿನ್ನರ್ ಆದ ಹನುಮಂತ ಲಮಾಣಿ ಅವರಿಗೆ ಬರೋಬ್ಬರಿ 5,23,89,318 ವೋಟ್ಸ್ಗಳು ಬಿದ್ದಿವೆ. ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲಿ ಇಷ್ಟು ಸೀಸನ್ಗಳಲ್ಲಿ ವಿನ್ನರ್ಗೆ ಇಷ್ಟೊಂದು ವೋಟ್ಸ್ ಬಿದ್ದಿರೋದು ಇದೇ ಮೊದಲು. ಈ ಮೂಲಕ ಹೊಸ ಇತಿಹಾಸವನ್ನು ಸೃಷ್ಟಿಸಿದ್ದಾರೆ ಹನುಮಂತ ಲಮಾಣಿ. ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದರೂ ವಿನ್ನರ್ ಆಗಬಹುದು ಅಂತ ಹನುಮಂತ ಅವರು ತೋರಿಸಿಕೊಟ್ಟಿದ್ದಾರೆ. ಇದಿಷ್ಟು ಬಿಗ್ ಬಾಸ್ ಸೀಸನ್ 11ರಲ್ಲಿ ಯಾರು ಯಾವ ಯಾವ ಸ್ಥಾನವನ್ನು ಪಡೆದುಕೊಂಡರು ಎಂಬುವ ಮಾಹಿತಿ. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ವಿನ್ನರ್ ಆಗಬೇಕಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.